The animals. 1. Search for major threats to animal populations globally, including habitat loss, poaching, and climate change. 2. Find information on animal conservation efforts and organizations in Bengaluru, Karnataka. 3. Research different methods of animal conservation, such as habitat restoration, captive breeding programs, and anti poaching initiatives. 4. Explore the role of government policies and international agreements in protecting endangered species. 5. Investigate the impact of human activities, such as pollution and deforestation, on animal survival. 6. Find ways individuals can contribute to animal conservation, such as reducing their environmental footprint and supporting conservation organizations. 7. Research the importance of biodiversity and the ecological roles played by different animal species. 8. Look for examples of successful animal conservation stories and the lessons learned from them. ಉಳಿಸುವುದು ಎಂದರೆ ಅದು ಮನುಷ್ಯನಾಗಿ ನಾವು ಮಾಡಬೇಕಾದ ಒಂದು ಮಹತ್ವದ ನೈತಿಕ ಕರ್ತವ್ಯ ಇದು ಹಲವು ರೂಪಗಳಲ್ಲಿ ಇರಬಹುದು ಪೋಷಣೆ ನಾವು ಮನೆಯಲ್ಲಿರಿಸಿಕೊಳ್ಳುವ ಪಶು ಪಕ್ಷಿಗಳನ್ನು ಪ್ರೀತಿಯಿಂದ ಆರೈಕೆದೊಂದಿಗೆ ನೋಡಿಕೊಳ್ಳುವುದು ಪ್ರಾಕೃತಿಕ ವಾಸಸ್ಥಳ ರಕ್ಷಣೆ ಕಾಡುಗಳು ನದಿಗಳು ತಾಡುಗಳು ಇತ್ಯಾದಿ ಪ್ರಾಣಿಗಳ ನೈಸರ್ಗಿಕ ವಾಸಸ್ಥಳಗಳನ್ನು ನಾಶ ಮಾಡದಂತೆ ನೋಡಿಕೊಳ್ಳುವುದು ಅತ್ಯಾಚಾರದ ವಿರುದ್ಧ ಸೆಣೆಸುವುದು ಕಾಳಗಳನ್ನು ಬಲಿ ಕೊಡುವುದು ಕಳ್ಳಬೇಟೆ ಪಶು ಹಿಂಸೆ ಇವುಗಳ ವಿರುದ್ಧ ಧ್ವನಿ ಎತ್ತುವುದು ಅನಾಥ ಪ್ರಾಣಿಗಳಿಗೆ ಸಹಾಯ ಬೀದಿಯಲ್ಲಿ ಕಾಣುವ ನಾಯಿಗಳಿಗೆ ಅಥವಾ ಬೆಕ್ಕುಗಳಿಗೆ ಆಹಾರ ಕೊಡುವುದು ಚಿಕಿತ್ಸೆ ಕೊಡಿಸುವುದು ಪಶು ಆಸ್ಪತ್ರೆ ಅಥವಾ ಆಶ್ರಯಾಲಯಗಳಿಗೆ ಸಹಾಯ ದಾನ ಮಾಡುವುದು ಅಥವಾ ಸ್ವಯಂ ಸೇವಕರಾಗಿ ಕೆಲಸ ಮಾಡುವುದು ವಿವಿಧ ತಾತ್ವಿಕ ಮತ್ತು ನೈತಿಕ ವಾದಗಳನ್ನು ವಿವರಿಸಿ ಬಳಕೆದಾರರು ನೀಡಿದ ಉದಾಹರಣೆಗಳನ್ನು ಉಲ್ಲೇಖಿಸಿ ಎರಡು ಪ್ರಾಣಿಗಳ ನೈಸರ್ಗಿಕ ಆವಾಸ ಸ್ಥಾನ ನಾಶಕ್ಕೆ ಕಾರಣಗಳೇನು ಮತ್ತು ಇದನ್ನು ತಡೆಗಟ್ಟಲು ಕೈಗೊಳ್ಳಬಹುದಾದ ಕ್ರಮಗಳೇನು ಕರ್ನಾಟಕದ ಉದಾಹರಣೆಗಳನ್ನು ನೀಡಿ ಮೂರು ಭಾರತದಲ್ಲಿ ಮತ್ತು ನಿರ್ದಿಷ್ಟವಾಗಿ ಕರ್ನಾಟಕದಲ್ಲಿ ಪ್ರಾಣಿಗಳ ಮೇಲಿನ ದೌರ್ಜನ್ಯ ಕಳ್ಳಬೇಟೆ ಮತ್ತು ಪಶುಹಿಂಸೆಯ ಪ್ರಕರಣಗಳು ಯಾವುವು ಇವುಗಳ ವಿರುದ್ಧ ಇರುವ ಕಾನೂನುಗಳು ಮತ್ತು ಅವುಗಳ ಪರಿಣಾಮಕಾರಿತ್ವದ ಬಗ್ಗೆ ಚರ್ಚಿಸಿ ನಾಲ್ಕು ಬೆಂಗಳೂರಿನಲ್ಲಿ ಅನಾಥ ಪ್ರಾಣಿಗಳಿಗೆ ಸಹಾಯ ಮಾಡುವ ಮತ್ತು ಪುನರ್ವಸತಿ ಕಲ್ಪಿಸುವ ಸರ್ಕಾರಿ ಮತ್ತು ಸರ್ಕಾರೇತರ ಸಂಸ್ಥೆಗಳ ಪಟ್ಟಿ ಮತ್ತು ಅವುಗಳ ಕಾರ್ಯವೈಖರಿಯನ್ನು ತಿಳಿಸಿ ಐದು ಹಿಂಗ್ ದಿ ಆನಿಮಲ್ ಒನ್ ಸರ್ಚ್ ಫಾರ್ ಮೇಜರ್ ಥ್ರೆಟ್ಸ್ ಟು ಆನಿಮಲ್ ಪಾಪ್ಯುಲೇಷನ್ಸ್ ಗ್ಲೋಬಲಿ ಇನ್ಕ್ಲೂಡಿಂಗ್ ಲಾಸ್ ಕೋಚಿಂಗ್ ಅಂಡ್ ಕ್ಲೈಮೇಟ್ ಚೇಂಜ್ ಟು ಫೈಂಡ್ ಇನ್ಫಾರ್ಮೇಷನ್ ಆನ್ ಆನಿಮಲ್ ಕಾನ್ಸರ್ವೇಷನ್ ಎಫರ್ಟ್ಸ್ ಆ್ಯಂಡ್ ಆರ್ಗನೈಸೇಷನ್ ಇನ್ ಬೆಂಗಳೂರು ಕರ್ನಾಟಕ ತ್ರೀ Research different methods of animal conservation, such as habitat restoration, captive breeding programs, and anti poaching initiatives. 4. Explore the role of government policies and international agreements in protecting endangered species. 5. Investigate the impact of human activities, such as pollution and deforestation.